ನಾಡಿನಾದ್ಯಂತ ಗಣೇಶೋತ್ಸವ ಸಂಭ್ರಮ ಮನೆ ಮಾಡಿದೆ. ಹುಬ್ಬಳ್ಳಿಯಲ್ಲೂ ಕೂಡ ಕಳೆಗಟ್ಟಿದೆ ಗಣೇಶೋತ್ಸವ ಸಂಭ್ರಮ. ರಾಣಿ ಚೆನ್ನಮ್ಮ ಮೈದಾನ ಅಂದ್ರೆ ಈದ್ಗಾದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕೃಷ್ಣನ ವೇಷಭೂಷಣದಲ್ಲಿ ವಿರಾಜಮಾನರಾಗಿರುವಂತಹ ಗಣೇಶನ ಮೂರ್ತಿ. ಕಳೆದ ಮೂರು ವರ್ಷಗಳಿಂದ ಈದ್ಗಾ ಮೈದಾನದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಹಬ್ಬ ಆಚರಿಸಲಾಗ್ತಾ ಇದೆ. ರಾಣಿ ಚೆನ್ನಮ್ಮ ಮೈದಾನ ಗಜಾನನ ಮಂಡಳಿಗೆ ಈ ಬಾರಿ ಅವಕಾಶ ಕೊಡಲಾಗಿದೆ. ಸಂಜು ಬಂಡಾಸ್ಕರ್ ನೇತೃತ್ವದಲ್ಲಿ ಗಣೇಶೋತ್ಸವ ಆಚರಿಸಲಾಗ್ತಾ ಇದೆ. ಮೂರು ಸಾವಿರ ಮಠದಿಂದ ಬೃಹತ್ ಮೆರವಣಿಗೆಗೂ ಕೂಡ ಕರೆ ಕೊಟ್ಟಿದ್ದಾರೆ. ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ದಾರೆ. ಶಾಸಕ ಮಹೇಶ್ ತೆಂಗಿನಕಾಯಿ ಈ ಬಾರಿ ಡಿಜೆ ಬದಲಿಗೆ ಸಾಂಸ್ಕೃತಿಕ ವಾದ್ಯಗಳಿಂದ ಮೆರವಣಿಗೆ ಮೆರುಗನ್ನ ಪಡ್ಕೊಂಡಿದೆ.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಇಡೀ ಕರ್ನಾಟಕದಾದ್ಯಂತ, ಇಡೀ ದೇಶಾದ್ಯಂತ ಗಣೇಶ ಪ್ರತಿಷ್ಠಾಪನೆ ಕಾರ್ಯಕ್ರಮ ಬಹಳ ಅದ್ದೂರಿಂದ ಇವತ್ತು ಜರುಗ್ತಾ ಇದೆ. ನಾವೆಲ್ಲರೂ ಬೇಡ್ಕೊಳ್ಳೋದಷ್ಟೇ, ದೇವರಲ್ಲಿ ಸುಖ, ಶಾಂತಿ, ನೆಮ್ಮದಿ ನಮ್ಮ ದೇಶದಲ್ಲಿ ಒಳ್ಳೆ ರೀತಿಯಾದಂಥ ಮಳೆಗಳ ಬೆಳೆಗಳಾಗಲಿ, ಸಮಸ್ತ ರೈತ ಬಾಂಧವರು ಖುಷಿಯಿಂದಿದ್ರೆ ದೇಶ ಎಲ್ಲ ರೈತ ಎಲ್ಲ ಇರಕ್ಕೆ ಸಾಧ್ಯ ಐತಿ. ಹೀಗಾಗಿ ಗಣಪತಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ಗಣಪತಿ ಹಬ್ಬ ಅಂದ್ರೆ ಹುಬ್ಳಿ, ಹುಬ್ಳಿ ಅಂದ್ರೆ ಗಣಪತಿ ಹಬ್ಬ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಹುಬ್ಬಳ್ಳಿಯ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೈದಾನದಲ್ಲಿ ನಾಲ್ಕನೇ ವರ್ಷ ಗಣಪತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಈಗಾಗಲೇ ಜರುಗಿದ್ದು, ಇನ್ನೆಲ್ಲ ಉಳಿದ ಪೂಜಾ ಕೈಂಕರ್ಯಗಳು ನಡೀತಾ ನಡೀತಾ ಇದ್ದಾವೆ. ಇನ್ನು ಇವತ್ತಿನಿಂದ ಮೂರು ದಿವಸ, ಇವತ್ತು, ನಾಳೆ, ನಾಡ್ದು ನಡೀತಕ್ಕಂಥ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ದೇಶಭಕ್ತಿ ಕಾರ್ಯಕ್ರಮಗಳನ್ನು ಕೂಡ ಈ ಸಲ ಆಯೋಜನೆಯನ್ನು ಮಾಡಿದ್ದಾರೆ ಇಲ್ಲಿ. ಹೀಗಾಗಿ ನಾನು ಹುಬ್ಳಿ ಧಾರವಾಡ ಜನತೆಯಲ್ಲಿ, ಧಾರವಾಡ ಜಿಲ್ಲೆಯ ಜನತೆಯಲ್ಲಿ ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಬಂದು ಈ ಗಣಪತಿಯ ವಿಶೇಷ ಆಶೀರ್ವಾದ ದರ್ಶನವನ್ನು ಪಡ್ಕೋಬೇಕು ಅನ್ನೋಂಥ ವಿನಂತಿ ನಾನು ಮಾಡ್ತೇನೆ. ನೋಡಿ, ಈ ಸಲ ನಮ್ಮ ಸಮಿತಿಯವರು <clears throat> ಪ್ರಥಮ ಬಾರಿಗೆ ಒಂದು ತೀರ್ಮಾನವನ್ನು ಅಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರು ತಗೊಂಡಿದ್ದಾರೆ. ದೇಶೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಆಗ್ಬೇಕನ್ನುವಂಥ ಒಂದು ಕಾರಣವನ್ನು ಇಟ್ಕೊಂಡು ಈ ಸಲ ಡಿ ಜೆಯನ್ನು ಮೂರನೇ ದಿವಸ ನಾವು ನ್ಯಾಚುರಲ್ ಆಗಿ ಡಿ ಜೆ ಹಚ್ಚುವಂಥದ್ದಾಗ್ತಿತ್ತು. ಆದರೆ ಈ ಸಲ ಡಿ ಜೆ ಹಚ್ಚಲಾರ್ದೇ ನಮ್ಮ ಸ್ಥಳೀಯ ವಾದ್ಯ ಮೇಳಗಳಿಗೆ, ಚರ್ಮ ವಾದ್ಯಗಳಿಗಾಗಲಿ ಅವು ಎಲ್ಲದಕ್ಕೂ ಕೂಡ ಒಂದು ಪ್ರಸ್ತುತಪಡಿಸ್ತಕ್ಕಂಥ ಸುಮಾರು ಮುನ್ನೂರು ಜನ ಕಲಾವಿದರು ಈ ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರತಿನಿತ್ಯ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಗಣಹೋಮದಿಂದ ಹಿಡ್ಕೊಂಡು ವಿವಿಧ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಆಯೋಜನೆ ಮಾಡುವಂಥದ್ದನ್ನು ಆಗ್ತಾ ಇದೆ.
ಕಳೆದ ಬಾರಿ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಮೂರನೇ ವರ್ಷ ರಾಮನ ಅವತಾರ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ನಾಲ್ಕನೇ ವರ್ಷ. ಹೀಗಾಗಿ ಈ ಸಲ ಕೃಷ್ಣನ ಅವತಾರಿ ಆಗಿ ಗಣಪತಿ ಇವತ್ತಿ ನಾಲ್ಕನೇ ವರ್ಷದ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಮೂರು ದಿವಸ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ನಡೀತವೆ. ಪ್ರಸಾದ ವಿತರಣೆ, ನಿರಂತರ ಪ್ರಸಾದ ವಿತರಣೆ ಇದೆ. ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ತಮ್ಮ ಹೆಸರುಗಳನ್ನು ಬರೆಸಿ ಸ್ವಯಂ ಪ್ರೇರಿತವಾಗಿ ಬಂದು ಪ್ರಸಾದದ ವಿತರಣೆಯನ್ನು ಪ್ರಾರಂಭ ಮಾಡಿದ್ದಾರೆ ಇವತ್ತಿನಿಂದಲೇ. ಹೀಗಾಗಿ ಕಳೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಪ್ರಸಾದದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಭಾಳ ಅದ್ಧೂರಿಯಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ದೇಶಿ ವಾದ್ಯಗಳ ಮೇಳದೊಂದಿಗೆ ನಾವು ಇವತ್ತು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಭಾಳ ಖುಷಿ ಆಗ್ತಾಯಿದೆ. ಮತ್ತು ವಿಸರ್ಜನೆಯನ್ನು ಸಹ ಅತ್ಯಂತ ಶಾಸ್ತ್ರೋಕ್ತವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಮ್ಮ ವಿಸರ್ಜನಾ ಮೆರವಣಿಗೆ ಪ್ರಾರಂಭವಾಗಲಿದೆ. ವಿಸರ್ಜನಾ ಮೆರವಣಿಗೆಗೆ ಮುಖ್ಯ ಅತಿಥಿಗಳಾಗಿ ಮೈಸೂರಿನ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಆಗಮಿಸೋರಿದ್ದಾರೆ. ಅವರಿಂದ ಉದ್ಘಾಟನೆ ಆಗೋದಿದೆ, ಸಾರ್ವಜನಿಕ ಸಭೆ ಆಗೋದಿದೆ. ನಂತರ ಶಾಸ್ತ್ರೋಕ್ತವಾಗಿ ಸುಮಾರು ಮುನ್ನೂರು ದೇಶಿ.